Welcome to Madhuskitchen. ಇವತ್ತು ಸಿಂಪಲ್ chicken fry ಮಾಡೋ ವಿಧಾನ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಖಾರದ ಪುಡಿ, ಧನಿಯಾದ ಪುಡಿ, ಆಯಿಲ್, ಕೊತ್ತಂಬರಿ, ಪುದೀನ. ಫಸ್ಟು ಮೊದಲಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಕೋಬೇಕು. ನಂತರ ಟೊಮೆಟೊ, ಕೊತ್ತಂಬರಿ, ಪುದೀನ ಇದು ಕೂಡ ರುಬ್ಕೋಬೇಕು. ನಂತರ ಪ್ಯಾನಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಚಿಕನ್ನ ಸೇರಿಸ್ಬೇಕು. ಇಲ್ಲಿ 1 kg chicken ತೊಗೊಂಡಿದ್ದೀನಿ, 2 ಈರುಳ್ಳಿ, 1 kg chicken. ಸ್ವಲ್ಪ ಚೆನ್ನಾಗಿ ಅದನ್ನು ಬಾಡಿಸ್ಬೇಕು. ನಂತರ ಅರಿಶಿಣ, ಸ್ವಲ್ಪ ಉಪ್ಪು, ಸ್ವಲ್ಪ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಯಬೇಕು ಚೆನ್ನಾಗಿ, ಎಣ್ಣೆ ಬಿಡಬೇಕು ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಆ ಹಸಿ ಶುಂಠಿ ವಾಸನೆ ಎಲ್ಲ ಹೋಗಬೇಕು. ಸ್ವಲ್ಪ ಖಾರದ ಪುಡಿ 2 ಸ್ಪೂನು, ಧನಿಯಾದ ಪುಡಿ ಅದು ಕೂಡ 2 ಸ್ಪೂನು ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಆದಮೇಲೆ ಟೊಮೆಟೊ ರುಬ್ಬಿರೋದಿದೆಯಲ್ಲ ಪೇಸ್ಟ್, ಅದನ್ನ ಹಾಕಬೇಕು. ಅದು ಕೂಡ ಚೆನ್ನಾಗಿ ಬೇಯಿಸಬೇಕು. ಇಲ್ಲಿ ನೀರು ಸೇರಿಸ್ಬಾರ್ದು, ಎಣ್ಣೆಯಲ್ಲೇ ಬೇಯ್ತಾ ಇರೋದು. ಸ್ವಲ್ಪ ಪುದೀನ, ಕೊತ್ತಂಬರಿ, ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಕುದಿಯೋಕ್ಕೆ ಬಿಟ್ಬಿಡಬೇಕು. ಒಂದು 10 ನಿಮಿಷ 20 ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಬೇಕು.
Simple chicken fry ready ಇದೆ ವಿತ್ ರೈಸು. ಇದು ಮುದ್ದೆ ಜೊತೆನೂ ತಿನ್ಬೋದು.